ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ ಪ್ರಮೋ. ಇಲ್ಲಿ ಆನಂದ್ ಒಬ್ಬರು ಇನ್ವೆಸ್ಟಿಗೇಷನ್ ಹೇಳಿರ್ತಾನಲ್ಲ ಶಕುಂತಲನ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಅವರು ಬಂದಿರ್ತಾರೆ. ಏನಾದರೂ ವಿಷಯ ಗೊತ್ತಾಯ್ತಂತ ಕೇಳ್ತಾನೆ. ಹೌದು, ಗೊತ್ತಾಯಿತು ಅಂತ ಹೇಳ್ತಾರೆ. ನಮ್ಮ ಹುಡುಗ ಈಗಾಗಲೇ ಅದನ್ನು ತೆಕ್ಕೊಂಡು ಬರ್ತಿದ್ದಾನೆ ಅಂತ ಹೇಳ್ತಾರೆ ಅವರು ಆನಂದ್ ಹತ್ರ. ಇಲ್ಲಿ ಒಂದು ಕಡೆ ಭೂಮಿದು ಸೀಮಂತಕ್ಕೆ ದೇವಸ್ಥಾನದಲ್ಲಿ ತುಂಬ ಸೆಲೆಬ್ರೇಷನ್ ಆಗ್ತಾ ಇದೆ. ಎಲ್ಲರೂ ತುಂಬ ತಯಾರು ಮಾಡ್ತಾ ಇದ್ದಾರೆ. ಆವಾಗ ಭೂಮಿ ಅಮ್ಮ, ಓ ಅಳಿಯಂದ್ರು ಭೂಮಿ ಬಂದಾಯಿತು, ಎಲ್ಲರೂ ಹೋಗು ಅಂತ ಆ ಸೈಡ್ ಹೋಗ್ತಾರೆ. ಆವಾಗ ಆನಂದ್ ಹೇಳ್ತಾನೆ, ಅಪೇಕ್ಷಾ ನೀನು ಹೋಗಿ, ಅಪರ್ಣ ನೀನು ಹೋಗಿ ಅತ್ತಿಗೆನ ಇಲ್ಲಿ ಕರ್ಕೊಂಡು ಬಾ ಅಂತ ಸೈಡಿಗೆ ಕರ್ಕೊಂಡು ಬರ್ತಾನೆ. ಅದಕ್ಕೆ ಭೂಮಿ ಕೇಳ್ತಾಳೆ, ಏನು ವಿಷಯ ಆನಂದ್ ಅಂತ. ಅವತ್ತು ನನ್ನ ಮೇಲೆ ಅಟ್ಯಾಕ್ ಆಗಿತ್ತಲ್ಲ, ಅವತ್ತೇ ನನಗೆ ಅನುಮಾನ ಬಂತು, ಅದಕ್ಕೆ ನಾನು ಪೊಲೀಸರನ್ನು ಹಿಡಿದು ಲಕ್ಷ್ಮೀಕಾಂತ ಅವರ ಲಕ್ಷ್ಮೀಕಾಂತ್ ಅವರ ಎಫ್ ಐ ಆರ್ ಕಾಪಿಯನ್ನು ಹುಡುಕ್ಲಿಕ್ಕೆ ಹೇಳಿದ್ದೆ. ಈಗ ಅವರು ಹುಡುಕಿಸಿದ್ದಾರೆ, ಅದರಲ್ಲಿ ಇವರ ಟೋಟಲ್ ಜಾತಕನೇ ಇದೆ. ಆವಾಗ ಇವರ ಬಂಡವಾಳ ಗೊತ್ತಾ ಹೊರಗಡೆ ಬರುತ್ತೆ ಅಂತ ಆನಂದ್ ಭೂಮಿಯಲ್ಲಿ ಹೇಳ್ತಾನೆ. ಒಂದ್ಸಲ ಎಲ್ಲ ರೆಕಾರ್ಡ್ಸ್ ನನ್ನ ಕೈ ಬಂದು ಸೇರಲಿ, ಆಮೇಲೆ ಇವರಿಗಿದೆ ಮಾರಿ ಹಬ್ಬ ಅಂತ ಆನಂದ್ ಹೇಳ್ತಾನೆ ಕೋಪದಲ್ಲಿ. ಸೊ ಒಂದೊಂದು ಕಡೆಯಿಂದ ಶಕುಂತಲನ ಬಗ್ಗೆ ವಿಷಯ ಬರ್ತಾ ಇದೆ ಹೊರಗಡೆ. ಹಾಗೆ ಇನ್ನೊಂದು ಕಡೆ ಶಕುಂತಲ ಭೂಮಿಯನ್ನು ಸಾಯಿಸಲಿಕ್ಕೆ ಇದೇ ಸೀಮಂತದಲ್ಲಿ ಸ್ಕೆಚ್ ಹಾಕಿರ್ತಾಳೆ, ರೌಡಿಗಳನ್ನು ರೆಡಿ ಮಾಡಿರ್ತಾಳೆ. ಯಾಕೆಂದರೆ ಅವಳು ಮಾಡಿದ ಎರಡು ಅಟೆಂಪ್ಟನ್ನು ಭಾಗ್ಯ ಅವಳನ್ನು ಬದುಕಿಸಿದ್ದಾಳೆ. ಸೊ ಅದರಿಂದಾಗಿ ಅವಳು ರೌಡಿಗಳಿಗೆ ಕೊಟ್ಟು ಈ ಅವಳನ್ನು ಸಾಯಿಸಲಿಕ್ಕೆ ತಯಾರು ಮಾಡ್ತಾ ಇದ್ದಾಳೆ. ಇನ್ನೊಂದು ಕಡೆ ಆನಂದ್ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡಿ ಅವಳ ಫುಲ್ ಜಾತಕವನ್ನು ಕ ತೆಗೆದಿದ್ದಾನೆ. ಆ ಜಾತಕ ಕೈಗೆ ಬಂದರೆ ಅವಳ ಜಾತಕ ಅಂತೂ ಏನಂತ ಗೊತ್ತಾಗುತ್ತೆ. ಇನ್ನೊಂದು ಕಡೆ ಗೌತಮ್ಗೆ ಈ ವಿಷಯ ಗೊತ್ತಾಗುತ್ತೆ, ಏನಾಗುತ್ತೆ ಟ್ವಿಸ್ಟ್ ಅಂತ ನೋಡುವ.